ಯೂಟ್ಯೂಬಲ್ಲಿ ನಮ್ಮದೇ ಫಸ್ಟ್ ಫೋಟೋ ಬರಬೇಕು.
ನಮಸ್ತೆ ಫ್ರೆಂಡ್ಸ್, ಈಗಾಗಲೇ ವಿಡಿಯೋ ನೋಡಿರೋ ಪ್ರಕಾರ ಶಿಂಡೆಂಗೆನ್ ಕ್ರೀಡಾ ಮಹೋತ್ಸವದಲ್ಲಿ Cricket ಪಂದ್ಯಾವಳಿ ಆಡೋಕ್ಕೆ 6 ಟೀಮ್ಗಳು ಬಂದಿದ್ವು. ಆ 6 ಟೀಮ್ಗಳಲ್ಲಿ 3 ಟೀಮ್ಗಳು ವಿನ್ ಆಗಿದ್ದಾವೆ. QM Strikers, ST Hunters and Sahara. Already sports committee ಅವರು ಡಿಸೈಡ್ ಮಾಡಿರೋ ಪ್ರಕಾರ ಈ 3 ತಂಡಗಳಲ್ಲಿ ಯಾವುದಾದ್ರೂ ಒಂದು ತಂಡನ ಫೈನಲಿಗೆ ಡೈರೆಕ್ಟಾಗಿ ಸೆಲೆಕ್ಟ್ ಮಾಡ್ತಾರೆ, ಅದು ಲಕ್ಕಿ ಡಿಪ್ ಮುಖಾಂತರ. ಆ ಥರ ಸೆಲೆಕ್ಟ್ ಆದಂಥ ಟೀಮ್ ಸಹರಾ ಟೀಮ್. ಇನ್ನುಳಿದ 2 ಟೀಮ್ಗಳಾದಂತಹ ST Hunters ಮತ್ತು QM Strikers ಅವರ ರೋಚಕ ಭರಿತ ಸೆಮಿಫಿನಾಲೆ ಮ್ಯಾಚನ್ನು ನೋಡ್ಕೊಂಬರೋಣ. ಯಾರೆಲ್ಲ ಇನ್ನೂ ಹಳೆ ವಿಡಿಯೋ ನೋಡ್ಕೊಂಬಂದಿಲ್ಲ ಅವರೆಲ್ಲ ನೋಡ್ಕೊಂಬನ್ನಿ, ಟ್ಯಾಗ್ ಮಾಡಿರ್ತೀನಿ. ಇದು SMT and technical alias ST Hunters team. ಇದು quality and maintenance alias QM Strikers team. ಎರಡು ಟೀಮ್ಗೂ ಆಲ್ the best ಅಂತ ಹೇಳ್ತಾ ಮ್ಯಾಚ್ ಸ್ಟಾರ್ಟ್ ಮಾಡೋಣ. ಪ್ರಥಮ ಬಾರಿಗೆ ST ಹಂಟರ್ಸ್ಗಳು ಬ್ಯಾಟಿಂಗ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಅವಿನಾಶ್ ಮತ್ತು ಬಾಲಪ್ಪ ಅವರು ಅಖಾಡಕ್ಕೆ ಧುಮುಕಿದ್ದಾರೆ. ಹಾಗೆ QM Strikers ಅವರ ಕಡೆಯಿಂದ ಓಪನಿಂಗ್ ಬೌಲರ್ ಆಗಿ ಚಂದ್ರು ಅವರು ಬಂದಿದ್ದಾರೆ. ಮೊದಲನೇ ಓವರ್ ಮೊದಲನೇ ಬಾಲಿಗೆ ಅವಿನಾಶ್ ಅವರು 1 ಅಂಕಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈಗ ಬಾಲಪ್ಪ ಅವರ ಬ್ಯಾಟಿಂಗ್, ಉತ್ತಮ ಕ್ಷೇತ್ರ ರಕ್ಷಣೆ ರಾಘಣ್ಣನವರು. ಎರಡನೇ ಬಾಲನ್ನು ರಭಸವಾಗಿ ಹೊಡೆಯುವುದರ ಮೂಲಕ ಬಾಲಪ್ಪ ಅವರು ಕ್ಯಾಚ್ ಕೊಟ್ಟಿದ್ದಾರೆ. ಅದ್ಭುತವಾಗಿ ಕ್ಯಾಚ್ ಹಿಡಿಯುವುದರ ಮೂಲಕ ಉತ್ತಮ ಪ್ರದರ್ಶನವನ್ನು ನೀಡಿರುವಂತಹ ಮೇಂಟೆನೆನ್ಸ್ ಗೌಡ ಅವರು. ಮುಂದಿನ ಬ್ಯಾಟ್ಮನ್ ಆಗಿ ಸತ್ಯ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಸತ್ಯ ಅವರು ಮತ್ತೊಂದು ಕ್ಯಾಚ್ ನೀಡಿದ್ದಾರೆ ಅನ್ನುವ ಅಷ್ಟರಲ್ಲಿ ವಿಫಲರಾಗಿದ್ದಾರೆ QM Strikers. Gautam ಅವರ ಕೋಪ ಮುಗಿಲು ಮುಟ್ಟಿದೆ. ಅಭಿ ಅವರು ರಭಸವಾಗಿ ಬಂದ ಚೆಂಡನ್ನು ಅದ್ಭುತವಾಗಿ ಹೊಡೆದಿದ್ದಾರೆ. ಆದರೆ ಕ್ಷೇತ್ರ ರಕ್ಷಣೆ ಉತ್ತಮವಾಗಿರುವ ಕಾರಣದಿಂದಾಗಿ ಕೇವಲ 1 ಅಂಕಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸತ್ಯವರು ಕೂಡ ಅದ್ಭುತವಾಗಿ ಹೊಡೆಯುವುದರ ಮೂಲಕ 2 ಅಂಕಗಳನ್ನು ಗಳಿಸುವ ಪ್ರಯತ್ನದಲ್ಲಿದ್ದಾರೆ. ಅದ್ಭುತವಾದ ಪ್ರಯತ್ನ. ಮೊದಲನೇ ಓವರಿನ ಕೊನೆಯ ಬಾಲನ್ನು ಸತ್ಯ ಅವರು ಹೊಡೆಯುವ ಪ್ರಯತ್ನ, ಆದರೆ ಹೊಡೆತಕ್ಕೆ ಸಿಕ್ಕಿಲ್ಲ. ಉತ್ತಮ ಎಸೆತ ಕ್ವಾಲಿಟಿ ಚಂದ್ರು ಅವರದು. ಮುಂದಿನ ಓವರನ್ನು ಮಾಡಲು ಮೈದಾನದಲ್ಲಿ ಅತ್ತಿಬೆಲೆ ದೀಪಕ್ ಎಂದೇ ಜನಪ್ರಿಯವಾದಂಥ ಕ್ವಾಲಿಟಿ ದೀಪಕ್ ಅವರು ಬಂದಿದ್ದಾರೆ.
ದೀಪಕ್ ಅವರದ್ದು ಅದ್ಭುತವಾದ ಎಸೆತ. ಎರಡನೇ ಬಾಲ್ನಲ್ಲೂ ಕೂಡ ಯಾವುದೇ ರೀತಿ ಅಂಕ ಗಳಿಸಿಲ್ಲ. ಮೂರನೆಗೆ ಬಾಲಾದಂಥ ರಭಸವಾಗಿ ಬಂದಂಥ ಚೆಂಡನ್ನು ಮೇಂಟೆನೆನ್ಸ್ ರಾಘು ಅವರು ಯಶಸ್ವಿಯಾಗಿ ಕ್ಯಾಚನ್ನು ಹಿಡಿದು ಸತ್ಯ ಅವರನ್ನು ಅಖಾಡದಿಂದ ಹೊರಗೆ ಹೋಗುವ ಹಾಗೆ ಮಾಡಿದ್ದಾರೆ. ಟೆಕ್ನಿಕಲ್ ಮಲ್ಲೇಶ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಅದ್ಭುತವಾದ ವೈಡ್ ಹಾಕುವ ಮೂಲಕ ಒಂದು ಅಂಕಗಳನ್ನು ಗಳಿಸಿಕೊಟ್ಟಂತಹ ಅತ್ತಿಬೆಲೆ ದೀಪಕ್ ಅವರು. ಮುಂದಿನ ಬಾಲನ್ನು ಕೂಡ ವೈಡ್ ಹಾಕಿದ್ದಾರೆ ದೀಪಕ್. ಮುಂದಿನ ಬಾಲನ್ನು ಹೊಡೆಯುವುದರ ಮೂಲಕ ಮಲ್ಲೇಶ್ ಅವರು ತನ್ನ ತೆಕ್ಕೆಗೆ ಒಂದು ರನ್ಗಳನ್ನು ಹಾಕಿಕೊಂಡಿದ್ದಾರೆ. ಅವಿನಾಶ್ ಅವರು ರಭಸವಾಗಿ ಹೊಡೆದ ಚೆಂಡನ್ನು ಮೇಂಟೆನೆನ್ಸ್ ಗೌಡ ಅವರು ಬಹಳ ಸುಲಭವಾಗಿ ಕ್ಯಾಚ್ ಹಿಡಿದಿದ್ದಾರೆ. ಮೈದಾನದಲ್ಲಿ QM strikers ಅವರ ಸಂತೋಷಕ್ಕೆ ಪಾರವೇ ಇಲ್ಲ. ಮುಂದಿನ ಬ್ಯಾಟ್ಸ್ಮನ್ ಆಗಿ ಟೆಕ್ನಿಕಲ್ ದಿವಾಕರ್ ಅವರು ಆಗಮಿಸಿದ್ದಾರೆ. ಅದ್ಭುತವಾದ ಬೋಲ್ಡ್ ಮಾಡುವ ಮೂಲಕ ಅತ್ತಿಬೆಲೆ ದೀಪಕ್ ಅವರು ಸಂಭ್ರಮಾಚರಣೆ ಮಾಡುತ್ತಿದ್ದಾರೆ. ನೆಕ್ಸ್ಟ್ ಬ್ಯಾಟ್ಸ್ಮನ್ ಆಗಿ ಪ್ರಶಾಂತ್ ಅವರು ಅಖಾಡಕ್ಕೆ ಧುಮುಕಿದ್ದು, ಅತ್ತಿಬೆಲೆ ದೀಪಕ್ ಅವರು ಮತ್ತೊಂದು ಅದ್ಭುತವಾದ ಕ್ಯಾಚ್. ST ಹಂಟರ್ಸ್ಗಳು ಕಳೆದ ಪಂದ್ಯಾವಳಿಯಲ್ಲಿ ರೋಚಕವಾದಂತಹ ಬ್ಯಾಟಿಂಗನ್ನು ಮಾಡಿದ್ರು. ಆದರೆ ಈ ಪಂದ್ಯಾವಳಿಯಲ್ಲಿ ಯಾವುದೇ ರೀತಿಯ ಅಂತಹ ರೋಚಕವಾದ ಬ್ಯಾಟಿಂಗ್ ಕಾಣಬರುತ್ತಿಲ್ಲ. ಮತ್ತೊಂದು ಕ್ಯಾಚ್ ಮೇಂಟೆನೆನ್ಸ್ ರಾಘಣ್ಣ ಅವರು ಹಿಡಿದಿದ್ದಾರೆ. ಅದ್ಭುತವಾದ ಪ್ರದರ್ಶನ QM strikers ಅವರದ್ದು. ಮುಂದಿನ ಬ್ಯಾಟ್ಸ್ಮನ್ ಆಗಿ ಶಶಾಂಕ್ ಅವರು ಅಖಾಡಕ್ಕೆ ಇಳಿದಿದ್ದು, ಯಾವುದೇ ರೀತಿಯ ಅಂಕ ಗಳಿಸುವಲ್ಲಿ ವಿಫಲರಾಗಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಥರ ಕಾಣಿಸ್ತಿದ್ದಾರೆ ನಮ್ಮ ಪ್ರವೀಣ್ ಅವರು. ಚಂದ್ರು ಅವರು ಎಸೆದ ಬಾಲನ್ನು ಶಶಾಂಕ್ ಅವರು ಹೊಡೆದಿದ್ದಾರೆ. ಕ್ವಾಲಿಟಿ ಚಂದ್ರು ಅವರು ಎಸೆಯುವ ಬಾಲನ್ನು ಕಾದು ಹೊಡೆದು 6 ಅಂಕಗಳನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಟೆಕ್ನಿಕಲ್ ಪ್ರಶಾಂತ್ ಅವರು. ಮತ್ತೊಮ್ಮೆ ತೂರಿ ಬಂದ ಚೆಂಡನ್ನು ಆಕರ್ಷಕವಾಗಿ ಹೊಡೆದಿದ್ದಾರೆ. ಆದರೆ ಕೇವಲ ಒಂದು ಅಂಕಗಳನ್ನು ಗಳಿಸಿದ್ದಾರೆ ಪ್ರಶಾಂತ್. ಮತ್ತೊಮ್ಮೆ ಕ್ವಾಲಿಟಿ ದೀಪಕ್ ಅವರ ಬೌಲಿಂಗ್. ಮತ್ತೊಂದು ಉದ್ದವಾದ ಅಗಲವಾದ ವೈಡ್ ಹಾಕಿದ್ದಾರೆ ದೀಪಕ್ ಅವರು. ಇದರ ಹಿನ್ನೆಲೆ ಅದ್ಭುತವಾದ ಬೌಲಿಂಗ್ ದೀಪಕ್, ಅತ್ತಿಬೆಲೆ ದೀಪಕ್. ಮತ್ತೊಂದು ವೈಡ್, ಒಂದು good ball, wide, good ball ಹಾಕುತ್ತಿರುವ ದೀಪಕ್ ಅವರು. ಮತ್ತೊಂದು ಸಿಕ್ಸ್ ಹೊಡೆಯುವ ಮೂಲಕ ತನ್ನ ತೆಕ್ಕೆಗೆ 6 ಅಂಕಗಳನ್ನು ಗಳಿಸಿದ್ದಾರೆ ಪ್ರಶಾಂತ್.
ಅದ್ಭುತವಾದ ಬೌಲಿಂಗ್, ಮತ್ತೊಂದು ವೈಡ್ ಹಾಕಿದ್ದಾರೆ ದೀಪಕ್. ಅದ್ಭುತವಾದ ಹೊಡೆತ, ಉತ್ತಮ ಕ್ಷೇತ್ರ ರಕ್ಷಣೆಯಿಂದಾಗಿ ಕೇವಲ 1 ಅಂಕಗಳ ಗಳಿಕೆ ಪ್ರಶಾಂತ್ ಅವರ ಕಡೆಯಿಂದ. ಮತ್ತೊಂದು ಅದ್ಭುತವಾದ ಹೊಡೆತ, ಉತ್ತಮ ಕ್ಷೇತ್ರ ರಕ್ಷಣೆ. ಅತ್ತಿಬೆಲೆ ದೀಪಕ್ ಅವರು ಪ್ರಶಾಂತ್ನನ್ನು ಬೋಲ್ಡ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮುಂದಿನ ಬ್ಯಾಟ್ಸ್ಮನ್ ಆಗಿ ಮಂಜು ಅವರು ಬಂದಿದ್ದಾರೆ. ಅತ್ತಿಬೆಲೆ ದೀಪಕ್ ಅವರ ಬದಲಾಗಿ ನಾರಾಯಣ ಸ್ವಾಮಿ ಅವರು ಫೀಲ್ಡಿಂಗಿಗೆ ಹೋಗಿದ್ದಾರೆ. ಮುಂದಿನ ಬೌಲರ್ ಆಗಿ ಪಾಂಡೆ ಅವರು ಬಂದಿದ್ದಾರೆ. ಮೊದಲನೇ ಬಾಲ್ ಅದ್ಭುತವಾದ ಹೊಡೆತ, 1 ಅಂಕಗಳ ಗಳಿಕೆ. ಕೊನೆಯ ಓವರ್ನ ಎರಡನೇ ಬಾಲ್ ಅದ್ಭುತವಾದ ಬೌಲಿಂಗ್ ಪಾಂಡೆ ಅವರದು, ಕ್ವಾಲಿಟಿ ಪಾಂಡೆ ಅವರು. ದೀಪಕ್ ಅವರು ಸುಸ್ತಾಗಿದ್ದಾರೆ ಎಂದು ಕಾಣ್ತದೆ. ಮುಂದಿನ ಚೆಂಡನ್ನು ರಭಸವಾಗಿ ಹೊಡೆಯುವ ಮೂಲಕ ಮೇಂಟೆನೆನ್ಸ್ ರಾಘಣ್ಣನವರಿಗೆ ಕ್ಯಾಚ್ ಕೊಟ್ಟಿದ್ದಾರೆ ಶಶಾಂಕ್ ಅವರು. ಅದ್ಭುತವಾದ ಕ್ಯಾಚ್ ಹಿಡಿಯುವ ಮೂಲಕ ಸಂತೋಷ ಪಡುತ್ತಿರುವ ರಾಘಣ್ಣ ಅವರು. ನೆಕ್ಸ್ಟ್ ಬ್ಯಾಟ್ಸ್ಮನ್ ಆಗಿ ನಿತಿನ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಉತ್ತಮ ಎಸೆತ ಪಾಂಡೆ ಅವರದ್ದು. ಮತ್ತೊಂದು ಉತ್ತಮ ಎಸೆತ, ಚೆಂಡು ಹೊಡೆಯುವಲ್ಲಿ ವಿಫಲರಾಗಿದ್ದಾರೆ ನಿತಿನ್ ಕುಮಾರ್. ಕೇವಲ 1 ರನ್ಗಳ ಗಳಿಸುವ ಅವಕಾಶ ನೀಡಿರುವ ಪಾಂಡೆ ಅವರು ST ಹಂಟರ್ಸ್ಗಳಿಗೆ ಒಟ್ಟು 30 ಅಂಕಗಳನ್ನು ಗಳಿಸಿದ್ದಾರೆ ST ಹಂಟರ್ಸ್ಗಳು. ಇದು ಇವರ ಸ್ಕೋರ್ ಬೋರ್ಡ್ ಆಗಿದೆ, ಇದರಲ್ಲಿ ನೀವು ನೋಡ್ಕೊಬೋದು. ನನ್ನ ಒಂದು ಸಣ್ಣ ಪ್ರಯತ್ನಕ್ಕೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಿಮ್ಮ ಸಹಕಾರ ನೀಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸಂಪೂರ್ಣ ಮೈದಾನವನ್ನು ತನ್ನ ಕಾಮೆಂಟ್ರಿಯ ಮೂಲಕ ಆಕರ್ಷಿಸುತ್ತಿರುವ ಸಂದೀಪ್ ಸರ್ ಮತ್ತು ಗಣೇಶ್ ಸರ್ ಅವರು.
YouTuber Suresh sir will get 1K like from this video. Second inning start ಆಗ್ತಾ ಇದೆ.
QM strikers ಅವರ ಕಡೆಯಿಂದ ಓಪನಿಂಗ್ ಬ್ಯಾಟ್ಸ್ಮನ್ಸ್ ಆಗಿ ಕ್ವಾಲಿಟಿ ಚಂದ್ರು ಅವರು ಮತ್ತು ಫೈನಾನ್ಸ್ ಗೌತಮ್ ಅವರು ಅಖಾಡಕ್ಕೆ ಇಳಿದಿದ್ದಾರೆ. ST hunters ಅವರ ಕಡೆಯಿಂದ ಬೌಲರ್ ಆಗಿ ಮಲ್ಲೇಶ್ ಅವರು ಮೊದಲನೇ ಬಾಲ್ ವೈಡ್ ಹಾಕುವ ಮೂಲಕ 1 ಅಂಕಗಳನ್ನು ಗಳಿಸಿ ಕೊಟ್ಟಿದ್ದಾರೆ. ಎರಡನೇ ಬಾಲನ್ನು ಅದ್ಭುತವಾಗಿ ಹೊಡೆದು 6 ಗಳಿಸಿರುವಲ್ಲಿ ಯಶಸ್ವಿಯಾಗಿದ್ದಾರೆ ಗೌತಮ್ ಅವರು.
ಗಾಳಿಯಲ್ಲಿ ತೂರಿ ಬಂದ ಚೆಂಡನ್ನು ಮತ್ತೊಂದು ಸಿಕ್ಸ್ ಗಳಿಸುವ ಮೂಲಕ ಮೈದಾನದ ಪ್ರೇಕ್ಷಕರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿರುವ ಗೌತಮ್ ಅವರು. ಅತ್ಯುತ್ತಮ ಪ್ರದರ್ಶನ ನೀಡುತ್ತಿರುವ ಗೌತಮ್ ಅವರು ಮತ್ತೊಂದು ಫೋರ್ ಗಳಿಸಿದ್ದಾರೆ. ಗೌತಮ್ ಅವರು ತನ್ನ ತೆಕ್ಕೆಯಲ್ಲಿರುವ ಎಲ್ಲ ಬಾಣಗಳ ಪ್ರಯೋಗದ ಮೂಲಕ ಅತಿ ಹೆಚ್ಚು ಅಂಕಗಳನ್ನು ಗಳಿಸುತ್ತಿರುವ ಗೌತಮ್. ಮತ್ತೊಂದು ಸಿಕ್ಸ್. ಅದ್ಭುತವಾದ ಹೊಡೆತವನ್ನು ನೀಡಿ ಬಾಲನ್ನು ಮೈದಾನದ ಹೊರಗೆ ಕಳಿಸಿದ್ದಾರೆ ಗೌತಮ್ ಅವರು. ಮಲ್ಲೇಶ್ ಅವರು ಮತ್ತೊಂದು ಉದ್ದವಾದ ಅಗಲವಾದ ವೈಡನ್ನು ಹಾಕಿದ್ದಾರೆ. ಒಂದು ಅಂಕಗಳ ಗಳಿಸುವ ಪ್ರಯತ್ನ ವಿಫಲರಾಗಿದ್ದಾರೆ. ಎರಡನೇ ಓವರ್ ಮಾಡಲು ಅವಿನಾಶ್ ಅವರು ಬಂದಿದ್ದಾರೆ. ಕ್ವಾಲಿಟಿ ಚಂದ್ರು ಅವರು ಒಂದು ಅಂಕಗಳ ಗಳಿಕೆ ಮಾಡಿದ್ದಾರೆ. ಅವಿನಾಶ್ ಅವರ ಬಾಲನ್ನು ಮತ್ತೊಮ್ಮೆ ಕ್ಷೇತ್ರ ದಾಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 4 ಅಂಕಗಳ ಗಳಿಕೆ ಗೌತಮ್ ಗಂಭೀರ್. ಮತ್ತೊಮ್ಮೆ ಅದ್ಭುತವಾದ ಹೊಡೆತ, ಎತ್ತರಕ್ಕೆ ಹಾರಿದ್ದ ಚೆಂಡು ನೇರವಾಗಿ ಕ್ಯಾಚ್ ತಲುಪಿದೆ. ಗೌತಮ್ ಅವರು ಅಂಕಣದಿಂದ ಹೊರನಡೆಯುತ್ತಿದ್ದಾರೆ. ಈಗ ಅತ್ತಿಬೆಲೆ ದೀಪಕ್ ಅವರು ಮುಂದಿನ ಬ್ಯಾಟ್ಮನ್ ಆಗಿ ಬಂದಿದ್ದಾರೆ. ದೀಪಕ್ ಅವರು 2 ಅಂಕಗಳನ್ನು ಗಳಿಸಿ ತನ್ನ QM strikers ಅವರ ತಂಡವನ್ನು ಮುನ್ನಡೆಗೆ ಒಯ್ದಿದ್ದಾರೆ. ಕೇವಲ 1.4 ಓವರ್ ಒಳಗೆ 32 ರನ್ನುಗಳನ್ನು ಗಳಿಸುವ ಮೂಲಕ ST ಹಂಟರ್ಸ್ನನ್ನು ಸೋಲಿಸಿ ವಿಜಯಶಾಲಿ ಆಗಿದ್ದಾರೆ QM strikers ಅವರು. ಇದು ಇವರ ಸ್ಕೋರ್ ಬೋರ್ಡ್ ನೋಡ್ಬೋದು ಇದರಲ್ಲಿ ನೀವು. ಈ Cricket ಪಂದ್ಯದ ಬಳಿಕ ಮಧ್ಯಾಹ್ನದ ಊಟ ರೆಡಿ ಇತ್ತು. ನಮ್ಮ ರಾಕೇಶ್ ಅವರು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಪಾಪ ಬೆಳಗ್ಗೆ ಪ್ರಾಕ್ಟೀಸ್ ಮಾಡೋಕ್ಕೋಗಿ ಕಾಲು ಬೇರೆ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾರೆ. ಮಾಡಲಿ. ಮಧ್ಯಾಹ್ನದ ಊಟಕ್ಕೆ ಅಂತ ರೈಸ್ ಬಾತು, ಮೊಸರು ಬಜ್ಜಿ, ಮೊಸರನ್ನ, ice cream and dry jamun ತರಿಸಿದ್ರು. ಭಾಳ ಚೆನ್ನಾಗಿತ್ತು. ನಮ್ಮ PPC Royals ಅಖಾಡದಲ್ಲಿ ಆರ್ಭಟ ಮಾಡೋಕ್ಕೆ ಆಗಲಿಲ್ಲ ಅಂತಂದ್ಬಿಟ್ಟು ಇದ್ರಾಗಾರ ಆರ್ಭಟ ಮಾಡ್ತಾಯಿದ್ದಾರೆ. ಭಾಳ ಸಂತೋಷವಾಗುತ್ತೆ. ಇರಲಿ.
ಕಾಮೆಂಟ್ರಿ ಕೊಡೋದ್ರಲ್ಲಿ ಎಲ್ಲಾದರೂ ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನಿಮ್ಮ ಸಹಕಾರ ನನಗೆ ಭಾಳ ಮುಖ್ಯ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸಲಹೆಗಾಗಿ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಾನು ನಿಮ್ಮನೆ ಹುಡುಗ.